ಬೇಡೋ ಕೈ ನನದಲ್ಲ, ಬೇಡದಿರೆ ಗತಿಯಿಲ್ಲ, ನಮಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ, ದಾನ ಮಾಡಿ ನೀವೆಲ್ಲ. ಬೇಡೋ ಕೈ ನಮದಲ್ಲ, ಬೇಡದಿರೆ ಗತಿಯಿಲ್ಲ, ನಮಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ. ಅಮ್ಮ ಹಸಿವು ಕಾಡುತ್ತಿದೆ. ಸೋಂಬೇರಿ ಎನ್ನಬೇಡಿ, ನಾನಿಂದು ಬಡವನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ. ಸೋಂಬೇರಿ ಎನ್ನಬೇಡಿ, ನಾನಿಂದು ಕುರುಡನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ. ಎತ್ತೋರು ನನಗಿಲ್ಲ, ಬಿದ್ದರೂ ಎತ್ತುವರಿಲ್ಲ, ಎತ್ತೋರು ನನಗಿಲ್ಲ, ಬಿದ್ದರೂ ಎತ್ತುವರಿಲ್ಲ, ನೀವೇ ನಮಗೆ ದಾತರು, ದಾನ ಮಾಡಿ ನೀವುಗಳು, ಧರ್ಮ ನೀಡಿ ನೀವುಗಳು. ಬೇಡೋ ಕೈ ನಮದಲ್ಲ, ಬೇಡದಿರೆ ಗತಿಯಿಲ್ಲ, ನಮಗಾರು ದಿಕ್ಕಿಲ್ಲ. ಹಸಿವು ಕಾಡುತ್ತಿದೆ. ಅಂದವಾದ ಹೆಣ್ಣಿಗೆ ಕೋಟಿ ಬೆಲೆ ಕಟ್ಟುವರು, ಕುರೂಪಿಯಾದರೆ ಬೀದಿ ನಾಯಿ ಎನ್ನುವರು. ಅಂದವಾದ ಹೆಣ್ಣಿಗೆ ಕೋಟಿ ಬೆಲೆ ಕಟ್ಟುವರು, ಕುರೂಪಿಯಾದರೆ ಬೀದಿ ನಾಯಿ ಎನ್ನುವರು. ಕಲ್ಲಾದ ದೇವನವನು ಆಳು ಜನ್ಮ ನೀಡಿದನು, ಕಲ್ಲಾದ ದೇವನವನು ಆಳು ಜನ್ಮ ನೀಡಿದನು, ನೀವೇ ನಮಗೆ ದಾತರು. ದಾನ ಮಾಡಿ ನೀವುಗಳು, ದಾನ ಮಾಡಿ ನೀವುಗಳು. ಬೇಡೋ ಕೈ ನಮದಲ್ಲ, ಬೇಡದಿರೋ ಗತಿಯಿಲ್ಲ, ನಮಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ ಅಮ್ಮ. ಹಸಿವು ಕಾಡುತ್ತಿದೆ, ಕಾಡುತ್ತಿದೆ, ಕಾಡುತ್ತಿದೆ.
ಹೌದು ಮಾವ, ಈ ನಮ್ಮ ಅನ್ನದಾತರು ಇವತ್ತಕ್ಕೇನು ಕೊರತೆ ಇಲ್ಲದೆ ಇರೋ ಹಾಗೆ ನೀಡಿದ್ದಾರೆ. ಬಾಮ ಕಲ್ಪನೆ, ಬಾ.
ಸೌಭಾಗ್ಯ, ನಿಮ್ಮ ಎಲ್ಲಿ ಅಂತ ಹುಡ್ಕೋದು? ಏ ಮಗಳೇ ಕಲ್ಪನಾ, ನೀನು ಮುಂದೆ ರಾಣಿ ಮಹಾರಾಣಿ ತರ ಬದುಕ್ತೀಯ.
ನಾನು ಮುಂದೆ ಮಹಾರಾಣಿಯಾಗಲ್ಲ, ದೊಡ್ಡ ಭಿಕ್ಷುಕಿ ಆಗ್ತೀನಿ.
ಕಲ್ಪನಾ,
ಇಲ್ಲೋಡಪ್ಪ, ತಟ್ಟೆ ತುಂಬ ದುಡ್ಡು, ಅನ್ನ ಎಲ್ಲ ಇದೆ. ಮಂತಿ ರಾಣಿ ಆಗ್ತೀನಿ, ದೊಡ್ಡ ಭಿಕ್ಷುಕಿ ಆಗ್ತೀನಿ.
ಕಲ್ಪನಾ, ಏನ್ ಹೇಳ್ತಿದೀಯಮ್ಮ? ಸೌಭಾಗ್ಯ, ನನ್ನ ಮಗಳು ಭಿಕ್ಷೆ ಬೇಡ್ತಿದ್ದ?
ಇನ್ನೇನ್ರಿ ಮತ್ತೆ, ನಿಮಗಂತೂ ಕಟ್ಕೊಂಡಿರೋ ಹೆಂಡತಿ, ಮನೆ, ಮಕ್ಕಳು ಯಾವ್ದು ಗಮನ ಇಲ್ಲ. ಪಾಪ ಮಾವ ಹೇಗೋ ನಮ್ಮನ್ನ ನೋಡ್ಕೋತಾ ಇದ್ರು. ಆ ದೇವ್ರು ಅವ್ರ ಎರಡು ಕಣ್ ಕಿತ್ಕೊಂಡ್ಮೇಲೆ ನಮ್ಮನ್ನ ನೋಡ್ಕೊಳ್ತಾರೆ ಯಾರಿದ್ದಾರೆ? ಅದಕ್ಕೆ ನಾವೆಲ್ಲ ಸೇರ್ಕೊಂಡ್ ಭಿಕ್ಷೆ ಬೇಡಿ ಹಾಳಾಗಿ ಹೊಟ್ಟೆ ತುಂಬಿಸ್ತಾ ಇದ್ವಿ.
ಲೇ, ಈ ಪಾಪಿಗೋಸ್ಕರ ನೀವೆಲ್ಲ ಇಷ್ಟೊಂದು ಕಷ್ಟ ಅನುಭವಿಸ್ತಿದ್ರ. ದೇವರೇ, ನಮ್ಮ ಸಂಸಾರಕ್ಕೆ ಯಾಕೆ ಈ ಶಿಕ್ಷೆ? ನಾನು ಪಾಪಿ, ದ್ರೋಹಿ, ನನ್ನಂತ ಪಾಪಿ ಈ ಜಗತ್ತಿನಲ್ಲಿ ಬದುಕಿರಬಾರ್ದು. ನನ್ನನ್ನು ಕ್ಷಮಿಸು ಸೌಭಾಗ್ಯ.
ಅಪ್ಪ ಅಮ್ಮ, ತಲೆ ಸುತ್ತಾ ಇದೆ.
ಕಲ್ಪನಾ,
ಮಗಳೇ ಕಲ್ಪನಾ, ಏನಾಯ್ತಮ್ಮ ನಿಂಗೆ?
ಕಲ್ಪನಾ, ಏನಾಯ್ತು ಮಗಳೇ? ಸೌಭಾಗ್ಯ, ಏನಾಗಿದೆ ಅಮ್ಮ? ಹೇಳಿ, ಮಾತಾಡಿ. ನನ್ನ ಕಲ್ಪನೆಗೆ ಏನಾಯ್ತು?
ಅಣ್ಣ, ಕಲ್ಪನೆ ಇದ್ದಕ್ಕಿದ್ದಾಗ್ಲೇ ತಲೆ ಸುತ್ತು ಬಿದ್ಬಿಟ್ಟಣ, ಪ್ರಜ್ಞೆ ಇಲ್ಲ.
ಪ್ರಜ್ಞೆ ಇಲ್ಲ ಅಂತ ಕಣಿ ಹೊಡಿತೀಯಲ್ಲೋ. ಹೋಗೋ, ಪಕ್ಕದ ಬೀದಿಯಲ್ಲಿ ಡಾಕ್ಟರ್ ಇದ್ದಾರೆ, ಕರ್ಕೊಂಡ್ ಬಾ.
ಸರಿ ಅಣ್ಣ. ಸೌಭಾಗ್ಯ, ಹೋಗು ಜೋಪಾನ.
ಕಲ್ಪನಾ, ಏನೈತೆ? ಅಯ್ಯೋ ದೇವ್ರೆ, ಯಾಕಮ್ಮ ಅಣ್ಣ ಮೇಲೆ ನೋವು ಪಡ್ತಾನೆ ಇದ್ಯಾ? ಮಾತಾಡೆ ಮಗಳೇ, ಮಾತಾಡೆ.
ಸೌಭಾಗ್ಯ, ಅಳಬೇಡಮ್ಮ. ಸೌಭಾಗ್ಯ, ಮಗು ತೋರಿಸಮ್ಮ. ಕಲ್ಪನಾ, ಕಲ್ಪನಾ, ನಾನು ನಿನ್ ದೊಡ್ಡ ಮಗಳೇ. ಏನಾಯ್ತು ಹೇಳಪ್ಪ. ಅಪ್ಪ ದೇವರೇ, ಏನೇರಿಯದು ಈ ಕಂದನಿಗೆ ಕೊಡುವ ಕಷ್ಟ ಬದಲು ನನ್ನ ಕಷ್ಟವನ್ನು ಈ ಕಂದನಿಗೆ
ರೇ ರೇ ರೇ.
ಈ ಆಯುಸ್ಸಿನಲ್ಲಿ ಕೊಟ್ಟು ಈ ಮಗುವನ್ನು ಈ ಮಗುವಿನಲ್ಲಿ ನನ್ನನ್ನು ಕರೆದು ಬಿಡಪ್ಪ.
ಸರ್, ನೋಡಿ ಸರ್, ನನ್ನ ಮಗಳು ಇದ್ದಕ್ಕಿದ್ದಂಗೆ ತಲೆ ಸುತ್ತಿ ಬಿದ್ಬಿಟ್ಲು. ಅದೇನಂತ ಹೇಳಿ ಸರ್.
ಸಮಾಧಾನ ಮಾಡ್ಕೊಳ್ಳಿ, ಮಗುಗೆ ಏನೂ ಆಗಿಲ್ಲ. ಮೆದುಳು ನರವೊಂದು ವೀಕ್ ಆಗಿದೆ, ಆ ರೀತಿ ಅದಕ್ಕೆ ಈ ರೀತಿ ಆಗಿದೆ. ಇಂಜೆಕ್ಷನ್ ಕೊಟ್ಟಿದ್ದೇನೆ, ನಾರ್ಮಲ್ ಆಗುತ್ತೆ. ಆದರೆ ತಕ್ಷಣದಲ್ಲಿ ಆಪರೇಷನ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಮಗು ಜೀವಕ್ಕೆ ಅಪಾಯ.
ಸರ್, ಎಷ್ಟು ಹಣ ಖರ್ಚಾಗತ್ತೆ ಅಂತ ಹೇಳಿ ಸರ್. ನನ್ನ ಮಗಳಿಗಾಗಿ ನಾನು ಪ್ರಾಣ ಕೊಡಲು ಸಿದ್ಧ.
ಹೆಚ್ಚಾಗಿ ಏನೂ ಆಗಲ್ಲ, ಮೈನರ್ ಆಪರೇಷನ್ 10,000 ಆಗಬಹುದು.
ಅಯ್ಯೋ ದೇವರೇ, 10,000. ಅಯ್ಯೋ ದೇವರೇ,
ಅಯ್ಯೋ ದೇವರೇ, ಒಂದು ಕಾಲದಲ್ಲಿ 10 ಲಕ್ಷಕ್ಕೆ ಯೋಚನೆ ಮಾಡ್ತಾ ಇರ್ಲಿಲ್ಲ. ಒಂದು ಕಾಲದಲ್ಲಿ 10 ಲಕ್ಷಕ್ಕೆ ಯೋಚನೆ ಮಾಡ್ತಾ ಇರ್ಲಿಲ್ಲ, ಇವತ್ತು 10,000ಕ್ಕೆ ಯೋಚನೆ ಮಾಡುವಂತ ಪರಿಸ್ಥಿತಿ ಬಂತಲ್ಲ. ಇಷ್ಟಕ್ಕೆಲ್ಲ
ಇಷ್ಟಕ್ಕೆಲ್ಲ ನಾನೇ ಕಾರಣ. ನಾನು ಪಾಪಿ, ದ್ರೋಹಿ, ನಾನು ಸತ್ತೋಗ್ಬೇಕು ಮಗಳೇ ಕಲ್ಪನಾ. ಈ ನಿನ್ನನ್ನು ಕಾಪಾಡಲು ಈ ಕಟಕ ತಂದೆ ಆಗ್ಬಿಟ್ಟಲ್ಲಮ್ಮ.
ಹೇಳ್ಬೇಡ್ವಿ, ದೇವ್ರು ಕೇಳಿದ್ರೆ ಹಣ ಖಂಡಿತ ಕೊಡ್ತಾನೆ.
ಬೇಡ ಬಾಬಾ, ಬೇಡ. ಅಣ್ಣ ನಮ್ಮವನಾದ್ರೂ ಅದಕ್ಕೆ ನಮ್ಮವಳಲ್ಲ ಅನ್ನೋ ಗಾದೆ ಗೊತ್ತು.
ಇಲ್ವಾ? ನಮ್ಮಣ್ಣ ಕೊಟ್ರು ನಿಮ್ ತಂಗಿ ಕೊಡಲ್ಲ ಮಾವ, ಕೊಡಲ್ಲ.
ಆಪರೇಷನ್ ಬಗ್ಗೆ ಈಗಾಗಲೇ ತಲೆ ಕೆಡಿಸಿಕೊಳ್ಳಿ ಬಿಡಿ. ಮೊದಲು ಈ ಔಷಧಿಗಳಿಗೆ ತಂದು ಕೊಡಿ.
ಹಾ ನಂದನ್, ತಗೋ ಹಣ, ಬೇಗ ಔಷಧಿಗಳಿಗೆ ತಕೊಂಡ್ ಬಾರೋ.
ಸರಿ ಅಣ್ಣ, ಇವತ್ತಿನಿಂದ ನಾನು ಕುಡಿಯಲ್ಲ. ಸ್ನೇಹಿತರ ನಂಬಿ ಹಾಳಾದೆ. ಇವತ್ತೇ ಕುಡಿತ ಜೂಜಿಗೆ ಎಳ್ಳು ನೀರು ಬಿಡ್ತೀನಿ ಅಣ್ಣ. ಇದು ನನ್ನ ಮಗ ಹಾಡೋರು ಸತ್ಯ ಅಣ್ಣ.
ಅಯ್ಯೋ, ದನ ತಿನ್ನೋನ್ಗೆ ಗೊಬ್ಬರದ ಮೇಲೆ ಹಣೆ, ಯಾಕ ಆ ಮಗು ಮೇಲೆ ಹಣೆ ಮಾಡ್ತೀಯಾ? ಹೋಗ, ಹೋಗಿ ಔಷಧಿಗಳಿಗೆ ತಗೊಂಡ್ ಬಾರೋ.
ಸರಿ ಅಣ್ಣ.
ಸರ್, ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ನಿಮ್ಮ ಫೀಸ್ ಕೊಡಬೇಕು, ಆದ್ರೆ ಇವತ್ತು ಈಗ ಇಲ್ಲ. ನಿಮಗೆ ತಲುಪಿಸ್ತೀನಿ ಸರ್ ಫೀಸು. ದಯವಿಟ್ಟು ನನ್ನ ಮಗಳನ್ನು ನನ್ನ ಜೊತೆ ಎರಡು ಮಾತುಗಳನ್ನು ಆಡಿಸಿ ಸರ್.
ಏ ಪುಟ್ಟಿ, ಕಂದ, ಹೇಳಮ್ಮ ಮೇಲೆ ನಿಮ್ಮ ದೊಡ್ಡಪ್ಪ ಮಾತಾಡ್ಬೇಕಂತ. ಸರಿ, ನಾನಿನ್ನು ಬರ್ತೇನೆ. ಮಗುವಿನ ಆರೋಗ್ಯದ ಕಡೆ ಗಮನ ಕೊಡಿ. ತಕ್ಷಣದಲ್ಲಿ ಆಪರೇಷನ್ ಮಾಡಿಸಿ.
ಕಲ್ಪನಾ ಅಮ್ಮ, ನಿನಗೆ ಏನು ಆಗಬಾರ್ದು ಅಂತ ಒಂದು ಇಂಜೆಕ್ಷನ್ ಕೊಟ್ಟಿದ್ದಾರೆ, ಮುಂದೆ ಏನು ಆಗಬಾರ್ದು ಅಂತ. ನಿನಗೋಸ್ಕರ ನಿಮ್ಮ ಅಮ್ಮ ಅಳ್ತಾ ಇದ್ದಾಳೆ ನೋಡಮ್ಮ.
ಏಕಮ್ಮ ಅಳ್ತೀಯ? ನಾನು ಚೆನ್ನಾಗೇ ಇದ್ದೀನಲ್ಲ.
ಅಳ್ತಿಲ್ಲ ಕಣಮ್ಮ, ಅಳ್ತಿಲ್ಲ. ನೀನ್ ನನ್ನ ಮುದ್ದು ಬಂಗಾರ ಕಣೆ. ನೀನೊಬ್ಳು ಚೆನ್ನಾಗಿದ್ರೆ ಅಷ್ಟೇ ಸಾಕು. ನಾನು ಯಾಕಳ್ಳಿ, ಅಳಲ್ಲ.
ಅಣ್ಣ, ಸೌಭಾಗ್ಯ, ಆ ನನ್ನ ಮಕ್ಕಳು ನನ್ನ ದುಡ್ಡನ್ನ ಕಿತ್ಕೊಂಡು ನನಗೆ ಮೋಸ ಮಾಡ್ಬಿಟ್ರಣ್ಣ. ನನ್ನನ್ನ ಚೆನ್ನಾಗಿ ಕುಡಿಸಿ ತಾವು ಕುಡಿದು ನನ್ನ ಮೋಸ ಮಾಡ್ಬಿಟ್ರಣ್ಣ. ನನ್ನನ್ನು ಕ್ಷಮಿಸ್ಬಿಡಣ್ಣ.
ಥೋ, ನೀನೊಬ್ಬ ಮನುಷ್ಯನೇನೋ? ನಿನ್ನ ಮಗಳು ಸಾವು ಬೀಗದಲ್ಲಿ ಹೋರಾಡ್ತಾ ಇದ್ರೆ ಗುಳಿಗೆ ಔಷಧಿ ತಗೋಬಾ ಅಂತ ಹಣವನ್ನು ಕೊಟ್ರೆ ಕುಡ್ಕೊಂಡು ಬಂದಿದೆಯಲ್ಲೋ. ನೀನು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ, ಆಗಲ್ಲ.
ಮಗಳೇ ಕಲ್ಪನಾ, ಔಷಧಿ ಗುಳಿಗೆ ತರಗಕ್ಕೆ ಆಗ್ಲಿಲ್ಲಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ. ಬೆಳಿಗ್ಗೆ ತಂದು ಕೊಡ್ತೀನಿ, ನನ್ನನ್ನು ಕ್ಷಮಿಸ್ಬಿಡಮ್ಮ.
ದೇವರೇ, ಇಂಥ ವ್ಯಕ್ತಿನ ಪ್ರಾಣಕ್ಕೆ ಪ್ರಾಣ, ಜೀವಕ್ಕೆ ಜೀವ ಅಂತ ಸಾಕಿದ್ನಲ್ಲೋ, ಅದಕ್ಕೆ ನನ್ನ ಇದನ್ನೆಲ್ಲ ಬಾರದು ಅಂತ ಈ ಎರಡು ಕಣ್ಣುಗಳನ್ನು ಕಿತ್ತುಕೊಂಡಯ್ಯ. ಹಾಗೆ ಇವೇ ಎರಡು ಇವರಾಡುಗಳ ಮಾತುಗಳನ್ನು ಕೇಳಬಾರದು ಅಂತ ಇವೆರಡು ಕಿವಿಗಳನ್ನು ಕಿತ್ಕೊಂಡಿದ್ರೆ ಎಷ್ಟೋ ಚೆನ್ನಾಗಿತ್ತು. ಸೌಭಾಗ್ಯ ದೇವರೇ.
ಅಯ್ಯೋ ಭಗವಂತ, ಒಂದ್ ಹೆಣ್ಣಿಗೆ ಮುತ್ತೈದೆ ಭಾಗ್ಯ ಕೊಡೋದೆ ಆದ್ರೆ ಒಬ್ಬ ಕುಂಟನೋ ಕುರುಡನೋ ಕುರೂಪಿನಾದ್ರೂ ಕೊಡು, ಆದ್ರೆ ಕುಡ್ಕ ಗಂಡನ ಮಾತ್ರ ಕೊಡ್ಬೇಡ ತಂದೆ, ಕೊಡ್ಬೇಡ. ಈಗ ನಾನೇನ್ ಮಾಡ್ಲಿ? ಕುಡ್ದು ಮಲಗಿರೋ ನನ್ನ ಗಂಡ, ಎರಡು ಕಣ್ ಕಾಣ್ದೇ ಇರೋ ನನ್ನ ಮಾವ, ಸಾವು ಬದುಕಿನ ನಡುವೆ ಹೋರಾಡ್ತಾ ಇರೋ ನನ್ನ ಮಗಳು, ಇವ್ರನ್ನೆಲ್ಲ ನಾನು ಹೇಗಪ್ಪ ಕಾಪಾಡ್ಕೊಳ್ಳಿ, ಹೇಗ್ ಕಾಪಾಡ್ಕೊಳ್ಳಿ ಭಗವಂತ?
ಸೌಭಾಗ್ಯ ಸಾಯೋದು ಮುಖ್ಯ ಅಲ್ಲಮ್ಮ, ಇದ್ದು ಜಯಿಸಬೇಕು. ನಾವು ನಮ್ಮ ಎರಡು ಕಣ್ಣುಗಳಂತೆ ಸಾಕಿದ್ವು, ಅವತ್ತು ಉಣ್ಣಾದ್ರು, ಅವರೇ ನಮಗೆ ಉಣ್ಣಾದ್ರು. ಪಾಪ ನನ್ನಿಂದ ನಿನಗೆ ಸಂಸಾರವು ನರಕವಾಯಿತು. ಇರಲಿ, ಏನೇ ಆರಂಭವಾದ್ರೂ ಅದಕ್ಕಂತೆ ಇದ್ದೇ ಇರುತ್ತೆ. ನಿನ್ನ ಗಂಡ ಕುಡಿದು ಮಲಗಿರ್ಬೇಕು, ಇವನು ಬಿಟ್ಟು ಹೋಗುವಂಗಿಲ್ಲ. ಕಲ್ಪನಾ ಬಾ ಮಗಳೇ, ಮಲಗು. ಸೌಭಾಗ್ಯ, ಸೌಭಾಗ್ಯ, ನಾವು ಯಾರಿಗೇನು ಅನ್ಯಾಯ ಮಾಡಿದ್ವಮ್ಮ? ಅಯ್ಯೋ ದೇವರೇ, ದೊಡ್ಡ ಮನೆ ಮಕ್ಕಳನ್ನೇ ಮಣ್ಣು ಪಾಲು ಮಾಡಬೇಕಂತ ವಂಚಾಕುತ್ತಿರುವಾಗ ನಾನೇನು ಮಾಡಕ್ಕೂ ಸಾಧ್ಯ? ಯಾಕೆಂದ್ರೆ ಇದೆಲ್ಲ ನಿನ್ನ ಪ್ರಪಂಚ, ಇದೆಲ್ಲ ನಿನ್ನ ಪರೀಕ್ಷೆ.
ಸತ್ಯಕ್ಕಾಗಿ ಹೋರಾಡುವ ಜನರ ಬಾಯಿಗೆ ಬೀಗವಾಕಿರುವೆ. ಒಲವಿನ ಮೊಗ್ಗು ಅರಳುವಾಗಲೇ ಬಿರುಗಾಳಿಯನ್ನು ಬೀಸಿರುವೆ. ನೀತಿ ನ್ಯಾಯವೇ ಕಾಣದಾಗಿದೆ ನಿನ್ನ ಕಥೆಯಲ್ಲಿ, ನಾನೇನ ಹೇಳಲಿ?